ನಮಸ್ಕಾರ. ಇವತ್ತು ನಾವು ಒಂದು ಬಹುಶಃ ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆಯನ್ನು ಕೈಗೆತ್ಕೊಳ್ತಿದ್ದೇವೆ. ನಾನು ಯಾರು ಅಂತ. ನಾವು ದಿನಪೂರ್ತಿ ನನ್ನ ಕೆಲಸ, ನನ್ನ ಮನೆ, ನನ್ನ ಅಭಿಪ್ರಾಯ ಅಂತ ಓಡಾಡ್ತಿರ್ತೇವೆ. ಆದ್ರೆ ಆ ನಾನು ಅನ್ನೋದು ಯಾರು ಅಂತ ಎಂದಾದರೂ ನಿಂತು ಯೋಚಿಸಿದ್ದೇವೆ?
ಹೌದು, ಇದು ಕೇವಲ ಒಂದು ಫಿಲಾಸಫಿ ಪುಸ್ತಕದಲ್ಲಿರೋ ಪ್ರಶ್ನೆಯಷ್ಟೇ ಅಲ್ಲ ಅಲ್ವಾ? ನಮ್ಮೆಲ್ಲರನ್ನೂ ಒಂದಲ್ಲ ಒಂದು ಸಲ ಇದು ಕಾಡೇ ಕಾಡುತ್ತೆ.
ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ನಾವು ಬ್ರಹ್ಮಕುಮಾರಿ ಸಂಸ್ಥೆಯ 7 ದಿನಗಳ ರಾಜಯೋಗ ಕೋರ್ಸ್ನ ಮೊದಲನೇ ದಿನದ ಪಾಠವನ್ನ ಆಧಾರವಾಗಿ ಇಟ್ಕೊಂಡಿದ್ದೇವೆ. ಇಂಟ್ರೆಸ್ಟಿಂಗ್ ಅಂದ್ರೆ ಅವರ ಕೋರ್ಸ್ ಶುರುವಾಗುವುದೇ ಇದೇ ಪ್ರಶ್ನೆಯಿಂದ. ಅವರ ವಾದ ಏನಂದ್ರೆ, ನಾವು ನಮ್ಮನ್ನು ಯಾರು ಅಂತ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ, ಅದಕ್ಕೆ ಜೀವನದಲ್ಲಿ ಇಷ್ಟೆಲ್ಲ ಗೊಂದಲ, ಒತ್ತಡ ಅಂತ. ಸೊ ಇವತ್ತು ನಾವು ಒಂದ್ ರೀತಿ ಕ್ಯೂರಿಯಸ್ ಸ್ಕೆಪ್ಟಿಕ್ಸ್ ತರ ಅವರ ವಾದದಲ್ಲಿ ಎಷ್ಟು ಹುರುಳಿದೆ ಮತ್ತು ಈ ಹಳೆಯ ಜ್ಞಾನ ನಮ್ಮ ಇವತ್ತಿನ ಫಾಸ್ಟ್ ಪೇಸ್ಡ್ ಲೈಫಲ್ಲಿ ಏನಾದರೂ ಬದಲಾವಣೆ ತರಬೋದಾ ಅಂತ ನೋಡೋಣ.
ಖಂಡಿತ. ನಾವು ವಿಷಯದೊಳಗೆ ಹೋಗೋ ಮುಂಚೆ ಈ ಬ್ರಹ್ಮಕುಮಾರಿ ಸಂಸ್ಥೆ ಬಗ್ಗೆ ಮೂಲದಲ್ಲಿರೋ ಒಂದೆರಡು ಮಾಹಿತಿಗಳನ್ನ ನೋಡೋಣ. ಇದೊಂದು ಆಧ್ಯಾತ್ಮಿಕ ಸಂಸ್ಥೆ. 1936ರಲ್ಲಿ ಹೈದರಾಬಾದ್ ಸಿಂಧ್ನಲ್ಲಿ ಶುರುವಾಯಿತು. ದಾದಾ ಲೇಖರಾಜ್ ಅಂದ್ರೆ ಬ್ರಹ್ಮಬಾಬಾ.
ಬ್ರಹ್ಮಬಾಬಾ.
ಹೌದು, ಅವರ ಮೂಲಕ ಪರಮಾತ್ಮ ಈ ಜ್ಞಾನವನ್ನು ಕೊಟ್ಟ ಅಂತ ಅವರ ನಂಬಿಕೆ. ಇದೊಂದು ಜೀವನ ಜ್ಞಾನ ಕಲಿಸೋ ಯೂನಿವರ್ಸಿಟಿ ತರ. ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ ಇಲ್ಲಿ ಕಲಿಸೋ ಎಲ್ಲದಕ್ಕೂ ಯಾವುದೇ ಫೀಸ್ ಇಲ್ಲ, ಸಂಪೂರ್ಣವಾಗಿ ಉಚಿತ.
ಓಕೆ, ಹಾಗಿದ್ರೆ ವಿಷಯಕ್ಕೆ ಬರೋಣ. ನಾವು ಸಾಮಾನ್ಯವಾಗಿ ನಮ್ಮನ್ನು ಹೇಗೆ ಗುರುತಿಸ್ಕೊಳ್ತೇವೆ? ನಾನೊಬ್ಬ ಇಂಜಿನಿಯರ್, ನಾನು ಈ ಕಂಪನಿಯ ಮ್ಯಾನೇಜರ್.
ನಾನು ಈ ಮಗುವಿನ ತಾಯಿ.
ಹೌದು, ನಾನು ದಪ್ಪಗಿದ್ದೇನೆ, ನಾನು ಕುಳ್ಳಗಿದ್ದೇನೆ, ಹೀಗೆ. ನಮ್ಮೆಲ್ಲ ಐಡೆಂಟಿಟಿ ನಮ್ಮ ಕೆಲಸ, ಸಂಬಂಧ ಅಥವಾ ಶರೀರದ ಮೇಲೆ ನಿಂತಿದೆ.
ಕರೆಕ್ಟ್.
ಆದರೆ ಈ ಪಾಠದ ಪ್ರಕಾರ ಇವೆಲ್ಲವೂ
ತಾತ್ಕಾಲಿಕ, ಹೌದಲ್ವಾ? ಕೆಲ್ಸ ಬದಲಾಬೋದು, ಸಂಬಂಧಗಳು ಬದಲಾಬೋದು, ಶರೀರಂತೂ ಹುಟ್ಟಿನಿಂದ ಸಾಯೋವರೆಗೂ ಬದಲಾಗ್ತಲೇ ಇರುತ್ತೆ. ನಿಖರವಾಗಿ. ಹಾಗಿದ್ರೆ ಈ ಎಲ್ಲ ಬದಲಾಗೋ ವಿಷಯಗಳ ಹಿಂದೆ ಇರೋ ಆ ಬದಲಾಗದ ಶಾಶ್ವತವಾದ ನಾನು ಯಾರು ಅನ್ನೋದೇ ಮೂಲ ಪ್ರಶ್ನೆ. ಇಲ್ಲಿಗೆ ಈ ಕೋರ್ಸ್ನ ಮೊದಲ ಮತ್ತು ಬಹುಶಃ ಅತಿದೊಡ್ಡ ವಾದ ಬರುತ್ತೆ. ನಾವು ಈ ಕಣ್ಣಿಗೆ ಕಾಣೋ ಶರೀರ ಅಲ್ಲವೇ ಅಲ್ಲ. ನಾವು ಈ ಶರೀರದೊಳಗೆ ವಾಸಿಸುವ ಒಂದು ಚೈತನ್ಯ ಶಕ್ತಿ, ಅಂದ್ರೆ ಆತ್ಮ.
ಓಕೆ, ಶರೀರ ಬೇರೆ, ನಾನು ಬೇರೆ. ಇದು ಕೇಳೋಕೆ ಒಂದು ದೊಡ್ಡ ಸ್ಟೇಟ್ಮೆಂಟ್. ಅಂದ್ರೆ ಈ ಶರೀರ ಒಂದ್ ರೀತಿ ನಾವು ಓಡಿಸೋ ಗಾಡಿ.
ಹೌದು.
ಮತ್ತು ನಾನು ಅದನ್ನು ಓಡಿಸೋ ಡ್ರೈವರ್ ತರನಾ?
ಪರ್ಫೆಕ್ಟ್ ಹೋಲಿಕೆ. ಅವರು ಇದೇ ಉದಾಹರಣೆಯನ್ನು ಬಳಸ್ತಾರೆ. ಶರೀರ ಒಂದು ಕಾರು, ಆತ್ಮ ಅದರ ಚಾಲಕ. ಕಾರು ತಾನಾಗೇ ಓಡಲ್ಲ, ಚಾಲಕ ಬೇಕೇ ಬೇಕು. ಹಾಗೆ ಆತ್ಮ ಇಲ್ಲದೆ ಶರೀರ ಜಡ.
ನಮ್ಮ ಕಣ್ಣು, ಕಿವಿ, ಮೆದುಳು ಎಲ್ಲವೂ ಕಾರಿನ ಪಾರ್ಟ್ಸ್ ಥರ.
ಹೆಡ್ಲೈಟ್ಸ್, ಮೈಕ್ರೋಫೋನ್ ತರ.
ಕರೆಕ್ಟ್. ಮೆದುಳು ಒಂದು ಸೂಪರ್ ಕಂಪ್ಯೂಟರ್ ಇರಬಹುದು. ಆದ್ರೆ ಈ ಎಲ್ಲದರ ಮೂಲಕ ಅನುಭವ ಪಡಿತಿರೋ ಡ್ರೈವರ್ ಯಾರು? ಆ ಡ್ರೈವರ್ಯೇ ಆತ್ಮ.
ಈ ಐಡಿಯಾ ಕೇಳೋಕೆ ಚೆನ್ನಾಗಿದೆ. ಆದ್ರೆ ಇದು ಕೇವಲ ಒಂದು ಫಿಲಾಸಫಿ ಅಷ್ಟೇನಾ, ಅಥವಾ ಈ ವಾದಕ್ಕೆ ಏನಾದರೂ ಆಧಾರಗಳಿವ್ಯಾ?
ಒಳ್ಳೆ ಪ್ರಶ್ನೆ. ಈ ಕೋರ್ಸ್ನ ಸಾಮಗ್ರಿಯಲ್ಲಿ ಇದನ್ನು ಕೇವಲ ನಂಬಿಕೆಯಾಗಿ ಹೇಳದೆ ಎರಡೂ ಬೇರೆ ಬೇರೆ ಕಡೆಯಿಂದ ಆಧಾರಗಳನ್ನ ಕೊಡ್ತಾರೆ.
ಹೌದಾ?
ಒಂದು ಆಧುನಿಕ ಕಾಲದ ವೈಯಕ್ತಿಕ ಅನುಭವಗಳು, ಇನ್ನೊಂದು ಪುರಾತನ ಗ್ರಂಥಗಳಲ್ಲಿರುವ ಜ್ಞಾನ.
ಓಕೆ, ಮೊದಲು ಆಧುನಿಕ ಅನುಭವಗಳ ಬಗ್ಗೆ ಹೇಳಿ.
ಇಲ್ಲಿ ಮರಣ ಸಮೀಪದ ಅನುಭವಗಳು ಅಥವಾ ನಿಯರ್ ಡೆತ್ ಎಕ್ಸ್ಪೀರಿಯನ್ಸಸ್, NDEs ಅಂತೀವಲ್ಲ, ಅದರ ಬಗ್ಗೆ ಮಾತಾಡ್ತಾರೆ.
ಓ, NDEs.
ಹೌದು. ಅಂದ್ರೆ ಸಾವಿನ ಅಂಚಿಗೆ ಹೋಗಿ ವಾಪಸ್ ಬಂದವರು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಕೆಲವರು ಆಪರೇಷನ್ ಟೇಬಲ್ ಮೇಲೆ ತಮ್ಮ ಶರೀರ ಇದ್ದಾಗ ತಾವು ರೂಮಿನ ಸೀಲಿಂಗ್ ಹತ್ರ ತೇಲುತ್ತಾ ಎಲ್ಲವನ್ನೂ ನೋಡ್ತಿದ್ದೆ ಅಂತ ಹೇಳಿದ್ದಾರೆ.
ಅಂದ್ರೆ ತಮ್ಮ ಶರೀರವನ್ನೇ ಅವರು ಹೊರಗಿನಿಂದ ನೋಡ್ತಾ ಇದ್ರು ಅಂತನಾ?
ಅದೇ. ಅಂದ್ರೆ ನೋಡುತ್ತಿದ್ದ ನಾನು ಮತ್ತು ಟೇಬಲ್ ಮೇಲಿದ್ದರ ಶರೀರ ಬೇರೆ ಬೇರೆ ಆಗಿತ್ತು ಅಂತ. ನೋಡುವ ಚೈತನ್ಯ ಶರೀರದಿಂದ ಹೊರಗೆ ಬರಲು ಸಾಧ್ಯ ಅನ್ನೋದಕ್ಕೆ ಇದು ಒಂದು ಸೂಚನೆ ಅಂತ ಈ ಮೂಲ ಹೇಳುತ್ತೆ.
ಹೌದು, ಇದರ ಬಗ್ಗೆ ಕೇಳಿದ್ದೇನೆ. ಇದು ಒಂದಾಯ್ತು. ಇನ್ನೊಂದು ತರ್ಕ ಏನು?
ಇನ್ನೊಂದು ತರ್ಕ ವಿಜ್ಞಾನದ ಮೂಲ ನಿಯಮದ ಮೇಲೆ ನಿಂತಿದೆ. ಶಕ್ತಿ ಸಂರಕ್ಷಣಾ ನಿಯಮ, law of conservation of energy. ಶಕ್ತಿಯನ್ನು ಸೃಷ್ಟಿಸಲೂ ಆಗಲ್ಲ, ನಾಶ ಮಾಡಲೂ ಆಗಲ್ಲ ಅಲ್ವಾ? ಕೇವಲ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು. ಆತ್ಮ ಕೂಡ ಒಂದು ಚೈತನ್ಯ ಶಕ್ತಿ. ಸೊ ಶರೀರ ನಾಶವಾದ್ರೂ ಆ ಚೈತನ್ಯ ಶಕ್ತಿ ನಾಶವಾಗಲ್ಲ, ಅದು ಇನ್ನೊಂದು ಶರೀರವನ್ನು ಸೇರಿಕೊಳ್ಳಬಹುದು.
ಓಕೆ, ಇವು ಆಧುನಿಕ ವಾದಗಳಾದವು. ಹಾಗಿದ್ರೆ ಪುರಾತನ ಗ್ರಂಥಗಳ ಬಗ್ಗೆ ಏನ್ ಹೇಳ್ತಾರೆ?
ಈ ಕೋರ್ಸ್ನ ಮೆಟೀರಿಯಲ್ ಪ್ರಕಾರ ಇದೇನು ಹೊಸ ಐಡಿಯಾ ಅಲ್ಲ. ಸಾವಿರಾರು ವರ್ಷಗಳಿಂದ ನಮ್ಮ ಗ್ರಂಥಗಳು ಇದನ್ನೇ ಹೇಳ್ಕೊಂಡ್ ಬಂದಿವೆ.
ಉದಾಹರಣೆಗೆ?
ಭಗವದ್ಗೀತೆಯ 2ನೇ ಅಧ್ಯಾಯದಲ್ಲಿ ನ ಜಾಯತೆ ಮ್ರಿಯತೆ ವಾ ಕದಾಚಿನ್ ಅಂತ ಒಂದು ಶ್ಲೋಕ ಇದೆ.
ಅಂದ್ರೆ?
ಅಂದ್ರೆ ಆತ್ಮಕ್ಕೆ ಹುಟ್ಟು ಇಲ್ಲ, ಸಾವು ಇಲ್ಲ ಅಂತ. ಅದೇ ರೀತಿ ಕಠೋಪನಿಷತ್ತಿನಲ್ಲೂ ಶರೀರ ನಾಶವಾದರೂ ಆತ್ಮ ನಾಶವಾಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಾಗಿ ಈ ಜ್ಞಾನ ಬಹಳ ಹಳೆಯದು.
ಸರಿ, ಆತ್ಮ ಒಂದು ಚೈತನ್ಯ ಶಕ್ತಿ, ಅದು ಶರೀರವನ್ನ ಓಡಿಸ್ತೆ ಅಂತ ಒಪ್ಕೊಳ್ಳೋಣ. ಆದರೆ ಈ ಆತ್ಮ ಸುಮ್ಮನೆ ನೋಡ್ತಾ ಕೂತಿರುತ್ತಾ, ಅಥವಾ ಅದಕ್ಕೆ ತನ್ನದೇ ಆದ ಫಂಕ್ಷನ್ಸ್ ಇದೆಯಾ? ಮನಸ್ಸು, ಬುದ್ಧಿ ಅಂತ ನಾವು ಹೇಳ್ತೀವಲ್ಲ, ಅದೆಲ್ಲ ಎಲ್ಲಿ ಬರುತ್ತೆ? ಮೆದುಳಿನಲ್ಲ ಅಥವಾ ಆತ್ಮದಲ್ಲ?
ಇದು ಬಹಳ ಮುಖ್ಯವಾದ ಪಾಯಿಂಟ್. ಈ ಪಾಠದ ಪ್ರಕಾರ ಆತ್ಮ ಕೇವಲ ಒಂದು ಶಕ್ತಿ ಬಿಂದು ಅಲ್ಲ, ಅದಕ್ಕೆ ತನ್ನದೇ ಆದ ಮೂರು ಸೂಕ್ಷ್ಮ ಶಕ್ತಿಗಳಿವೆ.
ಮೂರು ಶಕ್ತಿಗಳು?
ಹೌದು. ನಮ್ಮ ಇಡೀ ಜೀವನದ ಆಟ ನಡೆಯುವುದೇ ಈ ಮೂರು ಶಕ್ತಿಗಳ ಮೂಲಕ.
ಅವು ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ.
ಮನಸ್ಸು, ಬುದ್ಧಿ, ಸಂಸ್ಕಾರ. ಓಕೆ, ಒಂದೊಂದಾಗಿ ನೋಡೋಣ. ಮನಸ್ಸು ಅಂದ್ರೆ ಏನು?
ಮನಸ್ಸನ್ನ ವಿಚಾರಗಳ ಕಾರ್ಖಾನೆ ಅಂತ ಕರಿಬಹುದು.
ವಿಚಾರಗಳ ಕಾರ್ಖಾನೆ.
ಹೌದು. ನಮ್ಮ ಎಲ್ಲ ಯೋಚನೆಗಳು, ಆಸೆಗಳು, ಕಲ್ಪನೆಗಳು, ಭಾವನೆಗಳು ಹುಟ್ಟುವುದೇ ಇಲ್ಲಿ. ಚಹಾ ಕುಡಿಬೇಕು, ನಾಳೆ ಮೀಟಿಂಗ್ ಇದೆ, ಅವ್ರು ಹಾಗೆ ಯಾಕೆ ಮಾತಾಡಿದ್ರು, ಈ ತರದ ಸಾವಿರಾರು ಯೋಚನೆಗಳು ದಿನಪೂರ್ತಿ ಈ ಕಾರ್ಖಾನೆಯಲ್ಲಿ ಉತ್ಪತ್ತಿಯಾಗುತ್ತಲೇ ಇರುತ್ತವೆ. ಇದು ಸಕಾರಾತ್ಮಕ ಯೋಚನೆಗಳನ್ನು ಮಾಡಬಹುದು, ನಕಾರಾತ್ಮಕ ಯೋಚನೆಗಳನ್ನು ಮಾಡಬಹುದು.
ಓಕೆ, ಮನಸ್ಸು ಐಡಿಯಾಗಳನ್ನು ಕೊಡುತ್ತೆ. ಹಾಗಿದ್ರೆ ಬುದ್ಧಿಯ ಕೆಲಸವೇನು? ಒಂಥರ ಕ್ವಾಲಿಟಿ ಕಂಟ್ರೋಲ್ ಮ್ಯಾನೇಜರ್ ಥರನಾ?
ನಿಖರವಾಗಿ. ಬುದ್ಧಿ ಅನ್ನೋದು ಆತ್ಮದ ಸಿಇಒ ಇದ್ದ ಹಾಗೆ.
ಓ, ಸಿಇಒ.
ಹೌದು. ಮನಸ್ಸಿನಲ್ಲಿ ಬಂದ ಪ್ರತಿಯೊಂದು ಯೋಚನೆಯನ್ನೂ ಅದು ವಿಶ್ಲೇಷಣೆ ಮಾಡುತ್ತೆ. ಇದು ಸರಿನಾ, ತಪ್ಪಾ, ಇದನ್ನು ಮಾಡಿದರೆ ಪರಿಣಾಮ ಏನಾಗುತ್ತೆ ಅಂತ ತರ್ಕ ಮಾಡಿ ಕೊನೆಗೆ ಒಂದು ನಿರ್ಧಾರ ತೆಗೆದುಕೊಳ್ಳುತ್ತೆ.
ಒಂದು ಉದಾಹರಣೆ ಕೊಡಿ.
ಸರಿ. ಮನಸ್ಸಲ್ಲಿ ಬೇರೆಯವರ ಪರ್ಸಿಂದ ಹಣ ಕದಿಯೋಣ ಅಂತ ಒಂದು ಕೆಟ್ಟ ಯೋಚನೆ ಬಂತು ಅಂದ್ಕೊಳ್ಳಿ. ತಕ್ಷಣ ಬುದ್ಧಿ, ಬೇಡ, ಇದು ತಪ್ಪು, ಸಿಕ್ಕಿಬಿದ್ರೆ ಅವಮಾನ, ಜೈಲಿಗೆ ಹೋಗ್ಬೇಕಾಗತ್ತೆ ಅಂತ ಹೇಳಿ ಆ ಕೆಲ್ಸವನ್ನು ನಿಲ್ಲಿಸುತ್ತೆ.
ಸರಿ, ಮನಸ್ಸು ಐಡಿಯಾ ಫ್ಯಾಕ್ಟರಿ, ಬುದ್ಧಿ ನಿರ್ಧಾರ ತೆಗೆದುಕೊಳ್ಳೋ ಸಿಇಒ. ಹಾಗಿದ್ರೆ ಮೂರನೇದು ಸಂಸ್ಕಾರ ಅಂದ್ರೇನು? ನಮ್ಮ ಹಳೆ ಅಭ್ಯಾಸಗಳು?
ಹೌದು.
ನಾವು ಆಟೋಪೈಲಟ್ ಮಾಡೆಲ್ ಮಾಡೋ ಕೆಲಸಗಳು, ಅದೆಲ್ಲ ಎಲ್ಲಿಂದ ಬರುತ್ತೆ?
ಅದು ಬರೋದೇ ಈ ಸಂಸ್ಕಾರದಿಂದ. ಸಂಸ್ಕಾರವನ್ನು ಆತ್ಮದ ಹಾರ್ಡ್ ಡಿಸ್ಕ್ ಅಂತ ಹೇಳಬಹುದು.
Hard disk.
ಹೌದು. ನಾವು ಮಾಡುವ ಪ್ರತಿಯೊಂದು ಯೋಚನೆ, ಮಾತು, ಕೆಲಸ ಎಲ್ಲವೂ ಒಂದು ಮುದ್ರೆಯ ಹಾಗೆ ಈ ಹಾರ್ಡ್ ಡಿಸ್ಕ್ ಮೇಲೆ ರೆಕಾರ್ಡ್ ಆಗುತ್ತೆ.
ವೇಟ್, ಅಂದ್ರೆ ಪ್ರತಿಯೊಂದು ಸಣ್ಣ ಯೋಚನೆ ಕೂಡ ರೆಕಾರ್ಡ್ ಆಗುತ್ತಾ? ಇದು ಒಂಥರ ಕಾಸ್ಮಿಕ್ ಸಿಸಿಟಿವಿ, 24/7 ನಮ್ಮ ಮೇಲೆ ಕಣ್ಣಿಟ್ಟಾಗಾಯ್ತಲ್ಲ?
ಹೌದು, ನೀವು ಆ ರೀತಿ ಅಂದುಕೊಳ್ಳಬಹುದು. ನಾವು ಒಂದೇ ಕೆಲಸವನ್ನು ಪದೇ ಪದೇ ಮಾಡಿದಾಗ ಆ ರೆಕಾರ್ಡಿಂಗ್ ದಟ್ಟವಾಗುತ್ತಾ ಹೋಗುತ್ತೆ. ಕೊನೆಗೆ ಅದೇ ನಮ್ಮ ಅಭ್ಯಾಸ ಅಂದ್ರೆ ಹ್ಯಾಬಿಟ್, ನಮ್ಮ ಸ್ವಭಾವ ಅಂದ್ರೆ ನೇಚರ್ ಆಗಿಬಿಡುತ್ತೆ. ಯಾರಾದರೂ ಬೇಗ ಕೋಪ ಮಾಡ್ಕೊಳ್ತಾರೆ ಅಂದ್ರೆ ಅವರಲ್ಲಿ ಕೋಪದ ಸಂಸ್ಕಾರಗಳು ಆಳವಾಗಿ ಬೇರೂರಿವೆ ಅಂತ ಅರ್ಥ. ಈ ಸಂಸ್ಕಾರಗಳು ಈ ಜನ್ಮದ್ದು ಮಾತ್ರವಲ್ಲ, ಜನ್ಮ ಜನ್ಮಾಂತರದಿಂದ ನಮ್ಮ ಜೊತೆ ಬರ್ತಾವೆ ಅಂತ ಈ ಜ್ಞಾನ ಹೇಳುತ್ತೆ.
ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ನಾವು ನಮ್ಮ ಹಳೆ ರೆಕಾರ್ಡಿಂಗ್ಗಳನ್ನೇ ಪ್ಲೇ ಮಾಡ್ತಾ ಇರ್ತೀವಾ? ಹಾಗಿದ್ರೆ ನಮ್ಗೆ ಫ್ರೀ will ಅಂದ್ರೆ ಸ್ವಂತ ಇಚ್ಛಾಶಕ್ತಿ ಇಲ್ವಾ?
ಒಳ್ಳೆಯ ಪ್ರಶ್ನೆ. ಈ ಪಾಠದ ಪ್ರಕಾರ ಸಂಸ್ಕಾರಗಳು ನಮ್ಮನ್ನು ಪ್ರೇರೇಪಿಸಬಹುದು, ಆದ್ರೆ ಅಂತಿಮ ನಿರ್ಧಾರ ಬುದ್ಧಿಯ ಕೈಯಲ್ಲಿದೆ.
ಅಂದ್ರೆ ಬುದ್ಧಿ ಓವರ್ ರೈಡ್ ಮಾಡ್ಬೋದಾ?
ಖಂಡಿತ.
ನಮ್ಮ ಹಳೆಯ ಸಂಸ್ಕಾರ ಕೋಪ ಮಾಡುವಂತ ಪ್ರೇರೇಪಿಸಿದರೂ ನಾವು ನಮ್ಮ ಬುದ್ಧಿಯನ್ನು ಬಳಸಿ, ಇಲ್ಲ, ನಾನು ಶಾಂತವಾಗಿರಬೇಕು ಅಂತ ಹೊಸ ನಿರ್ಧಾರ ತೆಗೆದುಕೊಂಡ್ರೆ ನಾವು ಹೊಸ ಶಾಂತಿಯ ಸಂಸ್ಕಾರವನ್ನು ರೆಕಾರ್ಡ್ ಮಾಡಲು ಶುರು ಮಾಡುತ್ತೇವೆ. ಹೀಗೆ ನಿಧಾನವಾಗಿ ಹಳೆಯ ಸಂಸ್ಕಾರವನ್ನು ಬದಲಾಯಿಸಬಹುದು.
ಓಕೆ, ಇದು ಬಹಳ ಆಳವಾದ ವಿಷಯ. ಹಾಗಿದ್ರೆ ನಾನು ಆತ್ಮ ಅಂತ ತಿಳಿದುಕೊಳ್ಳುವುದು ಕೇವಲ ಒಂದು ಮಾಹಿತಿ ಅಷ್ಟೇನಾ, ಅಥವಾ ಇದರಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ಏನಾದರೂ ಪ್ರಾಯೋಗಿಕ ಲಾಭ ಇದೆಯಾ?
ಖಂಡಿತ ಇದೆ. ಈ ಕೋರ್ಸ್ನ ಮುಖ್ಯ ಉದ್ದೇಶವೇ ಅದು. ಈ ಜ್ಞಾನವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಒಂದು ದೊಡ್ಡ ಲಿಸ್ಟೇ ಇದೆ. ಮಾನಸಿಕ, ದೈಹಿಕ ಮತ್ತು ಸಾಮಾಜಿಕ ಮಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು ಅಂತ ವಿವರಿಸಿದ್ದಾರೆ.
ಇಲ್ಲಿ ಒಂದು ಕುತೂಹಲಕಾರಿ ವಿಷಯವಿದೆ. ನಾವು ಆಧ್ಯಾತ್ಮದ ಬಗ್ಗೆ ಮಾತಾಡುವಾಗ ಅದೊಂದು ನಂಬಿಕೆ ಅಷ್ಟೇ ಅಂತ ಅಂದುಕೊಳ್ತೇವೆ. ಆದರೆ ನಾನು ಆತ್ಮ ಅಂತ ಅಂದುಕೊಳ್ಳುವುದು ಕೇವಲ ಮಾನಸಿಕ ವ್ಯಾಯಾಮವಲ್ಲ.
ಅಲ್ಲ.
ಅದು ನಮ್ಮ ಶರೀರದ ಕೆಮಿಸ್ಟ್ರಿಯನ್ನೇ ಬದಲಾಯಿಸುತ್ತದೆಯಂತೆ. ನಾವು ಪ್ರತಿದಿನ ಎದುರಿಸುವ ಒತ್ತಡ, ಆತಂಕಕ್ಕೆ ಕಾರಣವಾಗುವ ಕಾರ್ಟಿಸಾಲ್ ಹಾರ್ಮೋನ್ ಅನ್ನು ಇದು ಕಡಿಮೆ ಮಾಡುತ್ತದೆ ಎಂದು ಹಾರ್ವರ್ಡ್, ಸ್ಟ್ಯಾನ್ಫರ್ಡ್ನಂತಹ ಸಂಸ್ಥೆಗಳ ಸಂಶೋಧನೆಗಳೇ ಹೇಳುತ್ತವೆ ಅಂತ ಈ ಮೂಲದಲ್ಲಿ ಉಲ್ಲೇಖಿಸಲಾಗಿದೆ.
ಹೌದು.
ಅಂದ್ರೆ ನಮ್ಮ ಆಳವಾದ ಯೋಚನೆ ನಮ್ಮ ರಕ್ತದ ಮೇಲೂ ಪರಿಣಾಮ ಬೀರಬಹುದು.
ಹೌದು, ಇದು ಬಹಳ ಪವರ್ಫುಲ್ ಪಾಯಿಂಟ್. ನಾವು ನಮ್ಮನ್ನು ಶರೀರ ಅಂತ ಅಂದ್ಕೊಂಡಾಗ ಶರೀರಕ್ಕೆ ಆಗುವ ಸಣ್ಣಪುಟ್ಟ ನೋವು, ಅವಮಾನ, ಲಾಭನಷ್ಟ ಎಲ್ಲದಕ್ಕೂ ನಾವು ವಿಪರೀತವಾಗಿ ಪ್ರತಿಕ್ರಿಯಿಸ್ತೇವೆ.
ಸಹಜ.
ಅದೇ ನಾನು ಈ ಶರೀರದಿಂದ ಬೇರೆಯಾದ ಶಾಂತ ಸ್ವರೂಪ ಆತ್ಮ ಅಂತ ಅಂದ್ಕೊಂಡಾಗ ನಿಧಾನವಾಗಿ ಮನಸ್ಸು ಸ್ಥಿರವಾಗುತ್ತೆ. ಆಗ ನಾನು, ನನ್ನದು ಅನ್ನೋ ಅಹಂಕಾರ ಕಡಿಮೆ ಆಗುತ್ತೆ. ಕೋಪ, ಭಯ, ದುರಾಸೆ ಇವೆಲ್ಲವೂ ತಾವಾಗಿಯೇ ಕಡಿಮೆ ಆಗ್ತವೆ.
ಮನಸ್ಸು ಶಾಂತವಾದಾಗ ಸಹಜವಾಗಿಯೇ ಬುದ್ಧಿ ಚುರುಕಾಗತ್ತೆ, ನಿರ್ಧಾರ ತೆಗೆದುಕೊಳ್ಳೋ ಶಕ್ತಿ ಹೆಚ್ಚಾಗತ್ತೆ.
ಖಂಡಿತ.
ಅಂದ್ರೆ ನಾನು ಹೆಚ್ಚು ಆತ್ಮಪ್ರಜ್ಞೆಯಲ್ಲಿದ್ರೆ ರಾತ್ರಿ 2 ಗಂಟೆಗೆ ಮಾಡುವ ಆ ಇಂಪಲ್ಸಿವ್ ಆನ್ಲೈನ್ ಶಾಪಿಂಗ್ ಮಾಡದೇ ಇರಬಹುದಾ?
ಸಿದ್ಧಾಂತದ ಪ್ರಕಾರ ಹೌದು.
ಯಾಕಂದ್ರೆ ನನ್ನ ಬುದ್ಧಿ ಇದು ಬೇಕಾಗಿಲ್ಲ ಅಂತ ಮನಸ್ಸಿನ ಆಸೆಯನ್ನು ತಡೆಯುತ್ತಾ?
ಅದು ನಿಮ್ಮ ಆತ್ಮದ ಸಿಇಒ ಅನ್ನು ಸ್ಟ್ರಾಂಗ್ ಮಾಡುತ್ತೆ. ಮತ್ತು ಈ ಪರಿಣಾಮ ಕೇವಲ ಮಾನಸಿಕ ಅಲ್ಲ, ಇದು ಶರೀರದ ಮೇಲೂ ಆಗುತ್ತೆ. ಮನಸ್ಸು ಶಾಂತವಾಗಿದ್ದಾಗ ಶರೀರದಲ್ಲಿ ಫೀಲ್ ಗುಡ್ ಕೆಮಿಕಲ್ಸ್ ಅಂದ್ರೆ ಎಂಡಾರ್ಫಿನ್, ಸೆರೋಟೋನಿನ್ ಬಿಡುಗಡೆಯಾಗುತ್ತೆ. ಇದು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ.
ಅಂದ್ರೆ ನನ್ನ ಮೊಣಕಾಲ್ ನೋವು ಬಂದಾಗ ಅದು ನನ್ನ ಕಾರಿನ ಚೆಕ್ ಎಂಜಿನ್ ಲೈಟ್ ಆನ್ ಆದ ಹಾಗೆ.
ಹೌದು.
ನಾನು ಕಾರಿನ ಜೊತೆ ನನ್ನನ್ನು ಗುರುತಿಸ್ಕೊಳ್ದೆ ಅದನ್ನು ಮೆಕ್ಯಾನಿಕ್ ಹತ್ರ ತೆಗೆದುಕೊಂಡು ಹೋಗಬೇಕು ಅಷ್ಟೇ.
ಅದೇ ಭಾವನೆ. ನಿಯಮಿತ ಧ್ಯಾನ ಮತ್ತು ಆತ್ಮಚಿಂತನೆಯಿಂದ ರಕ್ತದೊತ್ತಡ ಮತ್ತು ಹೃದಯ ಬಡಿತ ಕೂಡ ನಿಯಂತ್ರಣಕ್ಕೆ ಬರುತ್ತೆ ಅಂತ ಅನೇಕ ಅಧ್ಯಯನಗಳು ಹೇಳಿವೆ.
ಅಷ್ಟೇ ಅಲ್ಲ, ಕೋಶಗಳ ಮಟ್ಟದಲ್ಲಿಯೂ ಬದಲಾವಣೆ ಆಗಬಹುದು. ನಿರಂತರ ಒತ್ತಡದಿಂದ ನಮ್ಮ ಡಿಎನ್ಎಯ ತುದಿಯಲ್ಲಿರುವ ಟಿಲೋಮಿಯರ್ಗಳು ಚಿಕ್ಕದಾಗ್ತವೆ.
ಓ, ಟೀಲೋಮಿಯರ್ಗಳು.
ಹೌದು. ಇದರಿಂದ ವಯಸ್ಸಾಗುವ ಪ್ರಕ್ರಿಯೆ ವೇಗವಾಗತ್ತೆ. ಒತ್ತಡ ಕಡಿಮೆಯಾದಾಗ ಈ ಪ್ರಕ್ರಿಯೆ ನಿಧಾನವಾಗಬಹುದು ಅಂತಲೂ ಮೂಲದಲ್ಲಿ ಹೇಳಲಾಗಿದೆ. ಇದು ವ್ಯಕ್ತಿಗತ ಮಟ್ಟದಲ್ಲಿ ಆಯಿತು. ನಮ್ಮ ಸಂಬಂಧಗಳ ಮೇಲೆ, ಸಮಾಜದ ಮೇಲೆ ಇದರ ಪರಿಣಾಮವೇನು?
ಇದೊಂದು ದೊಡ್ಡ ಪರಿಣಾಮ. ಒಮ್ಮೆ ಯೋಚಿಸಿ, ನಾವು ನಮ್ಮ ಎದುರಿಗಿರುವರನ್ನು ಅವರ ಶರೀರ, ಜಾತಿ, ಧರ್ಮ, ಹುದ್ದೆ, ಬಣ್ಣದಿಂದ ನೋಡದೆ
ಇವ್ರು ನನ್ನ ಹಾಗೆ ಒಬ್ರು ಆತ್ಮ, ಒಂದು ಚೈತನ್ಯ ಶಕ್ತಿ ಅಂತ ನೋಡಲು ಶುರು ಮಾಡಿದ್ರೆ ಏನಾಗಬಹುದು?
ತಾರತಮ್ಯ, ದ್ವೇಷ ಖಂಡಿತ ಕಡಿಮೆ ಆಗುತ್ತೆ. ಸಂಬಂಧಗಳಲ್ಲಿ ಗೌರವ, ಸಹಾನುಭೂತಿ ಹೆಚ್ಚಾಗುತ್ತೆ.
ಖಂಡಿತ. ಮತ್ತು ಹೆಚ್ಚು ಜನರು ಹೀಗೆ ಯೋಚಿಸಿದರೆ ಸಮಾಜದ ಸಾಮೂಹಿಕ ಪ್ರಜ್ಞೆಯ ಮಟ್ಟವೇ ಬದಲಾಗುತ್ತೆ. ಆಗ ಜಗಳ, ಹಿಂಸೆ ಕಡಿಮೆಯಾಗಿ ಹೆಚ್ಚು ಶಾಂತಿಯುತ ಸಮಾಜ ನಿರ್ಮಾಣವಾಗಬಹುದು. ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ನಮ್ಮ ಶಾಂತಿಯುತ ಆಲೋಚನೆಗಳ ವೈಬ್ರೇಷನ್ಸ್ ಮನುಷ್ಯರ ಮೇಲೆ ಮಾತ್ರವಲ್ಲ, ಪ್ರಕೃತಿಯ ಮೇಲೂ ಸಕಾರಾತ್ಮಕ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ.
ಓಕೆ, ನಾನು ಒಪ್ಕೊಳ್ತೀನಿ. ಈ ಪಾಯಿಂಟ್ ಕೇಳಿದಾಗ ಕೆಲವರಿಗೆ ಸ್ವಲ್ಪ ಅನುಮಾನ ಬರ್ಬೋದು. ನಮ್ಮ ಯೋಚನೆಗೂ ಒಂದು ಮರದ ಆರೋಗ್ಯಕ್ಕೂ ಏನು ಸಂಬಂಧ ಅಂತ.
ಹೌದು.
ಈ ಮೆಕ್ಯಾನಿಸಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ಮೂಲದಲ್ಲಿ ಏನಾದರೂ ವಿವರಣೆ ಇದೆಯಾ, ಅಥವಾ ಇದನ್ನ ಒಂದು ನಂಬಿಕೆಯಾಗಿ ಸ್ವೀಕರಿಸಬೇಕಾ?
ಇದನ್ನ ಹೆಚ್ಚಾಗಿ ಒಂದು ಅನುಭವದ ವಿಷಯವಾಗಿ ಪ್ರಸ್ತುತಪಡಿಸಲಾಗಿದೆ. ಅಂದ್ರೆ ನೀವು ಶಾಂತಿಯಿಂದ ಇದ್ದಾಗ ನಿಮ್ಮ ಸುತ್ತಮುತ್ತಲಿನ ವಾತಾವರಣವೂ ಶಾಂತವಾಗುವುದನ್ನು ನೀವು ಅನುಭವಿಸಬಹುದು ಅಂತ. ಇದು ವೈಜ್ಞಾನಿಕವಾಗಿ ಸಾಬೀತುಪಡಿಸಲು ಕಷ್ಟಕರವಾದರೂ ನಮ್ಮ ಆಂತರಿಕ ಸ್ಥಿತಿ ನಮ್ಮ ಬಾಹ್ಯ ಪರಿಸರದ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದು ಅವರ ವಾದ. ಇಡೀ ಚರ್ಚೆಯನ್ನು ಒಟ್ಟುಗೂಡಿಸುವುದಾದರೆ, ಈ ಮೊದಲ ದಿನದ ಪಾಠದಿಂದ ನಾವು ತೆಗೆದುಕೊಳ್ಳಬಹುದಾದ ಮುಖ್ಯವಾದ ಮೂರು ಅಂಶಗಳು ಯಾವುವು?
ಮೊದಲನೆಯದು, ನಮ್ಮ ನಿಜವಾದ ಗುರುತು ಈ ಬದಲಾಗುವ ಶರೀರವಲ್ಲ, ಬದಲಿಗೆ ಅದರೊಳಗಿರುವ ಅವಿನಾಶಿ ಶಾಶ್ವತವಾದ ಆತ್ಮ. ಎರಡನೆಯದು, ಈ ಆತ್ಮಕ್ಕೆ ತನ್ನದೇ ಆದ ಮೂರು ಶಕ್ತಿಗಳಿವೆ: ಯೋಚನೆಗಳನ್ನು ಸೃಷ್ಟಿಸುವ ಮನಸ್ಸು, ನಿರ್ಧಾರ ತೆಗೆದುಕೊಳ್ಳುವ ಬುದ್ಧಿ ಮತ್ತು ನಮ್ಮೆಲ್ಲ ಕರ್ಮಗಳನ್ನು ರೆಕಾರ್ಡ್ ಮಾಡುವ ಸಂಸ್ಕಾರ. ಮತ್ತು ಮೂರನೆಯದು, ಬಹುಶಃ ಅತ್ಯಂತ ಪ್ರಾಯೋಗಿಕವಾದ ಅಂಶವೆಂದರೆ, ನಾನು ಆತ್ಮ ಎಂಬ ಅರಿವನ್ನು ಅಭ್ಯಾಸ ಮಾಡುವುದರಿಂದ ನಾವು ಮಾನಸಿಕವಾಗಿ ಶಾಂತರಾಗಿ, ದೈಹಿಕವಾಗಿ ಆರೋಗ್ಯವಾಗಿ ಮತ್ತು ಸಾಮಾಜಿಕವಾಗಿ ಉತ್ತಮ ಸಂಬಂಧಗಳನ್ನು ಹೊಂದುವ ಸಾಧ್ಯತೆ ಇದೆ.
ಮೂಲದಲ್ಲಿ ಬ್ರಹ್ಮಬಾಬಾ ಅವರ ಒಂದು ಮಾತನ್ನು ಉಲ್ಲೇಖಿಸಿದ್ದಾರೆ: ಆತ್ಮ ಅಭಿಮಾನಿಯಾಗು, ಆಗ ಎಲ್ಲ ರೋಗಶೋಕಗಳು ದೂರವಾಗುತ್ತವೆ. ಆತ್ಮ ಅಭಿಮಾನಿ ಅಂದ್ರೆ ತನ್ನ ಆತ್ಮಿಕ ಸ್ವರೂಪದಲ್ಲಿ ಸ್ಥಿರವಾಗಿರೋದು. ಎಲ್ಲ ದುಃಖಗಳಿಗೆ ಇದೇ ಪರಿಹಾರ ಅಂತ ಅವರ ನಂಬಿಕೆ. ಮೊದಲ ಹೆಜ್ಜೆ.
ಈ ಚರ್ಚೆಯನ್ನು ಮುಗಿಸೋ ಮೊದಲು ಕೇಳುಗರು ಯೋಚಿಸಲಿಕ್ಕಾಗಿ ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಖಂಡಿತ.
ನಾವು, ನಮ್ಮ ಜೊತೆ ಕೆಲಸ ಮಾಡೋವರು, ನಮ್ಮ ಮನೆಯವರು, ಹೀಗೆ ನಮ್ಮ ಸುತ್ತಿರುವ ಪ್ರತಿಯೊಬ್ಬರೂ ಕೇವಲ ಬೇರೆ ಬೇರೆ ಶರೀರಗಳೆಂಬ ವಸ್ತ್ರಗಳನ್ನು ಧರಿಸಿರುವ ಆತ್ಮಗಳು ಎಂದು ನಾವು ನಿಜವಾಗಿಯೂ ನಂಬಲು, ಅನುಭವಿಸಲು ಪ್ರಾರಂಭಿಸಿದ್ರೆ, ಈ ಒಂದೇ ಒಂದು ತಿಳುವಳಿಕೆ ನಮ್ಮ ದೈನಂದಿನ ನಡವಳಿಕೆ, ನಮ್ಮ ಸಂಬಂಧಗಳು ಮತ್ತು ಜಗತ್ತನ್ನು ನೋಡುವ ನಮ್ಮ ದೃಷ್ಟಿಕೋನವನ್ನು ಹೇಗೆ ಬದಲಾಯಿಸಬಹುದು?
ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಜೀವನವೆಂಬ ಗಾಡಿಯನ್ನು ಓಡಿಸುವಾಗ ಒಳಗೆ ಕುಳಿತಿರುವ ನಿಜವಾದ ಚಾಲಕನನ್ನು ಗುರುತಿಸಿ ಆತನ ಶಕ್ತಿಯನ್ನು ಅರಿತುಕೊಂಡರೆ ಈ ಪಯಣ ಎಷ್ಟು ವಿಭಿನ್ನ ಮತ್ತು ಸುಂದರವಾಗಬಹುದು, ಅಲ್ವಾ?
ಇಂದಿನ ಈ ಚರ್ಚೆ ಬ್ರಹ್ಮಕುಮಾರೀಸ್ ಅವರ 7 ದಿನಗಳ ಕೋರ್ಸ್ನ ಮೊದಲ ದಿನದ ವಿಷಯವಾದ "ನಾನು ಯಾರು" ಎಂಬುದನ್ನು ಆಧರಿಸಿತ್ತು. ನಮ್ಮನ್ನು ನಾವು ಅರಿಯುವ ಈ ಪ್ರಯಾಣದ ಮೊದಲ ಹೆಜ್ಜೆಯ ಬಗ್ಗೆ ಇವತ್ತು ನಾವು ಆಳವಾಗಿ ನೋಡಿದ್ದೇವೆ.